hareraama. ಕರುಣ ರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ರೂಪವ ಆಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎನ್ನ ಮಾನಸದಿ. ಒಬ್ಬಾಕೆ ಬಡ ಮಹಿಳೆ, ತುತ್ತು ಅನ್ನಕ್ಕೂ ತತ್ವಾರ ಎನ್ನುವ ಸ್ಥಿತಿ. ಆಕೆ ಒಮ್ಮೆ ಆಕಾಶವಾಣಿಗೆ ಕರೆ ಮಾಡಿ, ರೇಡಿಯೋ ಸ್ಟೇಷನ್ಗೆ ಕರೆ ಮಾಡಿ ದೇವರ ಸಹಾಯವನ್ನು ಕೋರ್ತಾಳೆ. ಕಾರ್ಯಕ್ರಮವನ್ನು ಒಬ್ಬ ನಾಸ್ತಿಕ ಶಿಖಾಮಣಿ ಕೇಳ್ತಾ ಇದ್ದ. ಅವನಿಗೆ ಬೇಕಾದಷ್ಟು ಅನುಕೂಲಗಳಿತ್ತು, ಶ್ರೀಮಂತಿಕೆ ಇತ್ತು, ಹಣದ ಕೊರತೆಯೇನೂ ಇರಲಿಲ್ಲ. ಕೇಳ್ತಾ ಇದ್ದ. ಅವನಿಗನ್ನಿಸ್ತು, ಈಕೆಯನ್ನು ಚೆನ್ನಾಗಿ ಅಪಹಾಸ್ಯ ಮಾಡ್ಬೋದು, ಒಳ್ಳೆ ಸಂದರ್ಭ ಇದು ಅಂತ. ಆ ಬಡ ಮಹಿಳೆಯನ್ನ ದೇವರನ್ನು ತಲುಪೋದಕ್ಕೆ ಆಕಾಶವಾಣಿ ಬಳಸ್ಕೊಂಡಿದ್ದಾಳಲ್ಲ, ಆಕೆಯನ್ನ ಅಪಹಾಸ್ಯ ಮಾಡಬಹುದು, ಒಳ್ಳೆ ಅವಕಾಶ ಅಂತ ಅನ್ನಿಸ್ತು. ಆತ ತನ್ನ ಸೆಕ್ರೆಟರಿಯನ್ನು ಕರೆದು ಸೂಚನೆ ಕೊಡ್ತಾನೆ, ಆಕೆಯ ವಿಳಾಸವನ್ನು ಸಂಗ್ರಹ ಮಾಡು, ಆಕೆಯ ಮನೆಗೆ ಒಂದಿಷ್ಟು ಆಹಾರ ವಸ್ತುಗಳನ್ನು ಕಳುಹಿಸಿಕೊಡು, ಕೆಲವಾರು ಸಮಯಕ್ಕೆ ಸಾಕಾಗುವಷ್ಟು ಆಹಾರ ವಸ್ತುಗಳನ್ನ ಆಕೆ ಮನೆಗೆ ಕಳುಹಿಸಿಕೊಡು. ಆದ್ರೆ ಒಂದು ಸಂದೇಶವನ್ನು ಹೇಳೋಕ್ ಮರಿಬೇಡ. ಹೇಗಿದ್ರು ಆಕೆ ಯಾರು ಕಳಿಸ್ಕೊಟ್ಟಿದ್ದು ಅಂತ ಕೇಳ್ತಾಳೆ. ಕೇಳಿದಾಗ ಸೈತಾನ ಕಳಿಸ್ಕೊಟ್ಟಿದ್ದು ಅಂತ ಹೇಳ್ಬೇಕು ಅಂತ, ಸೈತಾನ ಕಳಿಸ್ಕೊಟ್ಟಿರೋದು ಅಂತ. ಸೆಕ್ರೆಟರಿ ಹಾಗೆ ಮಾಡ್ತಾಳೆ. ಧಾರಾಳವಾದ ಆಹಾರ ಸಾಮಗ್ರಿಗಳನ್ನು ಆ ಬಡವೆಯ ಮನೆಗೆ ತಲುಪಿಸ್ತಾಳೆ. ಬಡವೆಯ ಸಂತೋಷಕ್ಕೆ ಪಾರವೇ ಇಲ್ಲ. ಆಕೆ ಈ ಸಾಮಗ್ರಿ ಸಾಮಗ್ರಿಗಳನ್ನೆಲ್ಲ ತೆಗೆದು ತೆಗೆದು ಒಳಗೆ ಇಟ್ಕೊಳ್ತಾ ಇರ್ತಾಳೆ. ಯಾರು ಕಳುಹಿಸಿದ್ದು ಅಂತ ಕೇಳೋದಿಲ್ಲ. ಕೊನೆಯಲ್ಲಿ ಈಕೆ ಕೇಳ್ತಾಳೆ, ಸೆಕ್ರೆಟರಿನೇ ಕೇಳ್ತಾಳೆ, ಅಲ್ಲ ಯಾರು ಕಳುಹಿಸಿದ್ದು ಅಂತ ಕೇಳೋದಿಲ್ವ ನೀವು ಅಂತ. ಇಲ್ಲ, ಕೇಳ್ಬೇಕಾಗಿಲ್ಲ. ಯಾಕೆಂದ್ರೆ ದೇವರು ಅಪ್ಪಣೆ ಮಾಡಿದ ಮೇಲೆ ಸೈತಾನನಾದ್ರೂ ಕಳುಹಿಸಿಕೊಡ್ಲೇಬೇಕು, ಪಾಲನೆ ಮಾಡ್ಲೇಬೇಕು ಅದನ್ನ ಅಂತ. ಸೈತಾನನ ಮೂಲಕ ಆದ್ರೂ ಬರ್ತದೆ ಅಂತ ನಾವು ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ಎಂಬ ಉತ್ತರ ಉತ್ತರವನ್ನ ಆಕೆ ಕೊಟ್ಲಂತೆ. ಅದೇ ವಿಶ್ವಾಸ ಅಂತ. ವಿಶ್ವಾಸ ತುಂಬಾ ದೊಡ್ಡದು ಅಂತ. ನಾವು ಒಂದು ದಿನ ಶಬರಿ ಬಗ್ಗೆ ಮಾತನಾಡುವಾಗ ಇದನ್ನೇ ಹೇಳಿದ್ವು. ಶಬರಿಗೆ ವಿಶ್ವಾಸ ಅಂತ, ರಾಮ ಬರ್ತಾನೆ ತನ್ನಲ್ಲಿಗೆ ಎಂಬುದಾಗಿ. ಅದಕ್ಕೆ ವಿಶ್ವಾಸಕ್ಕೆಲ್ಲ ತಕ್ ತರ್ಕ ಬೇಕು ಅಂತ ಇಲ್ಲ, ಯುಕ್ತಿ ಬೇಕು, ಲಾಜಿಕ್ ಬೇಕು ಅಂತ ಇಲ್ಲ. ಅದಿಲ್ಲದೆ ಇದ್ರೆ ಶಬರಿಯ ಮನೆಗೆ ರಾಮ ಬರುವುದಕ್ಕೆ ಏನೂ ಕಾರಣ ಇಲ್ಲ, ಯಾವುದೇ ಸಂದರ್ಭ ಇಲ್ಲ, ಯಾವುದೇ ಪ್ರಮೇಯ ಬರುವ ಅವಕಾಶವೇ ಇಲ್ಲ. ಆದ್ರೆ ರಾಮ ಬಂದೇ ಬಂದ, ಒಂದಲ್ಲ ಒಂದು ದಿನ ಬರುವ, ಬಂದೇ ಬರುವ ಎನ್ನುವ ಹಾಗೆ ರಾಮ ಒಂದು ದಿನ ಆಕೆಯಲ್ಲಿಗೆ ಬಂದೇ ಬರ್ತಾನೆ, ಸನ್ನಿವೇಶ ನಿರ್ಮಾಣ ಆಗ್ತದೆ. ಅದು ವಿಶ್ವಾಸ.
ಹಾಗೆ ಈಕೆಗೂ ಕೂಡ ಅಂತ ದೇವರನ್ನು ಕರಿಬೇಕು ಅಂದ್ರೆ ಏನ್ ಸಿಕ್ತೋ ಅದು ಅಂತ. ಆಕಾಶವಾಣಿ ಅಂದ್ರೆ ಆಕಾಶವಾಣಿ, ದೇವರಿಗೊಂದು ಸಂದೇಶ ತಲುಪಿಸ್ಬೇಕು ಅಂತ. ಹಾಗಾಗಿ ಸಾ ಸಾಮಗ್ರಿಗಳು ಬಂತು ಅಂದ್ರೆ ದೇವರೇ ಕಳುಹಿಸಿಕೊಟ್ಟಿದ್ದು ಅಂತ. ಅದು ಹೌದು ಹೌದು. ದೇವರು ನಾಸ್ತಿಕನಿಗೂ ಒಂದು ಪ್ರೇರಣೆ ಕೊಟ್ಟು ಒಂದು ಆಕೆಯನ್ನು ಉಡಾಯಿಸ್ಬೇಕು, ಆಕೆಯನ್ನ ವಿನೋದ ಮಾಡಬೇಕು ಎನ್ನುವ ಪ್ರೇರಣೆ ಕೊಟ್ಟು ಆ ಒಂದು ಒಂದು ದೇವರನ್ನ ನಂಬದೇ ಇರ್ತಕ್ಕಂಥ ವ್ಯಕ್ತಿ, ಅವನಿಗೆ ಬಂದರೆ ಯೋಚನೆ ಕೂಡ ಒಳ್ಳೆ ಯೋಚನೆ ಇಲ್ಲ, ಆದ್ರೆ ಆದ ಕೆಲಸ ಒಳ್ಳೆಯದು. ಹೀಗೆ ಮಾಡ್ ಮಾಡ್ ಮಾಡ್ತಾನೆ ಭಗವಂತ, ಮಾಡಬಹುದು, ಮಾಡುವ ಅವಕಾಶ ಇದೆ ಎಂಬುದನ್ನು ನಾವಿಲ್ಲಿ ಆಲೋಚನೆ ಮಾಡಬೇಕು. ಇದೇ ಬಗ್ಗೆ ಇನ್ನೊಂದು ಕಥೆಯನ್ನು ನಾವು ಯಾವಾಗಲೂ ನೆನಪು ಮಾಡ್ಕೊಳ್ತಾ ಇರ್ತೇವೆ. ಬಹಳ ಚೆನ್ನಾಗಿದೆ ಆ ಕಥೆ ಕೂಡ. ಅದು ಅಕ್ಬರ್ ಬೀರ್ಬಲ್ರ ಕಥೆ. ಅದು ಕಾಡಿನ ದಾರಲ್ಲಿ ಇಬ್ರು ಪ್ರಯಾಣ ಮಾಡ್ತಾ ಇದ್ರಂತೆ. ಯಾಕೆ ಏನೋ ಎಲ್ಲ ಕೇಳಬೇಡಿ, ಅಕ್ಬರ್ ಬೀರ್ಬಲ್ರದ್ದು, ಹಾಗಾಗಿ ಅದು ಹಾಗೆಲ್ಲ ಸಂದರ್ಭಗಳು ಬರ್ಬೋದು. ಕಾಡಿನ ದಾರಿಯಲ್ಲಿ ಇಬ್ರು ಕೂಡ ಪ್ರಯಾಣ ಮಾಡ್ತಾ ಇದ್ದಾರೆ. ಎಷ್ಟೋ ದೂರ ಮನೆಗಳೇ ಸಿಗಲಿಲ್ಲ, ಹಣ್ಣು ಹಂಪಲು ಯಾವುದೂ ಇಲ್ಲ, ಹಸಿವಾಗಿದೆ, ತುಂಬಾ ಬಾಯಾರಿಕೆ ಆಗಿದೆ, ಬಳಲಿಕೆ ಆಗಿದೆ. ಅಂದ್ರೆ ಒಂದು ತೊಟ್ಟು ನೀರು ಕುಡಿಲಿಕ್ಕೆ ಅವಕಾಶ ಇಲ್ಲ, ಒಂದು ಒಂದು ತುತ್ತು ಅನ್ನ ಕೂಡ ಸಿಗ್ತಾ ಇಲ್ಲ. ಕೊನೆಗೆ ಬಳಲಿ ಬೀರ್ಬಲ್ ಒಂದು ಮರದ ಬುಡದಲ್ಲಿ ಕೂತ್ಕೊಂಡು ರಾಮಜಪ ಪ್ರಾರಂಭ ಮಾಡಿದ್ನಂತೆ. ರಾಮ ಭಜನೆ, ರಾಮಜಪ. ಅದಕ್ಕೆ ಅಕ್ಬರ್ ಹೇಳಿದ್ನಂತೆ, ನಿನ್ನ ರಾಮಜಪ ರಾಮ ಭಜನೆಯಿಂದ ಹೊಟ್ಟೆಗೆ ಹಿಟ್ಟು ಸಿಗ್ಲಿಕ್ಕೆ ಸಾಧ್ಯ ಇದೆಯಾ? ಬೀರ್ಬಲ್ ಉತ್ತರ ಕೊಡ್ಲಿಲ್ಲಂತೆ, ಭಜನೆ ಮುಂದುವರಿಸಿದ. ಸರಿ ಬಿಡು, ನಿನ್ನ ಹಣೆ ಬರ ಅಂತ ಹೇಳಿ ಅಕ್ಬರ ತಾನು ನಡ್ಕೊಂಡು ಮುಂದೆ ಹೋಗ್ತಾನೆ. ಸ್ವಲ್ಪ ದೂರದಲ್ಲಿ ಒಂದು ಮನೆ ಸಿಕ್ತು, ಒಂದು ಚಿಕ್ಕ ಊರು ಸಿಕ್ತು. ಚಕ್ರವರ್ತಿ ಬಂದಿದ್ದಾನೆ ಅಂತ ಗೊತ್ತಾಯ್ತು. ಅಲ್ಲಿ ಅವರು ಮೃಷ್ಟಾನ್ನವನ್ನೇ ತಯಾರು ಮಾಡಿ, ಅವರು ತಯಾರು ಮಾಡೋಕೆ ಸಾಧ್ಯ ಇರತಕ್ಕಂಥ ಮೃಷ್ಟಾನ್ನವನ್ನು ತಯಾರು ಮಾಡಿ ದೊರೆಗೆ ಉಣಬಡಿಸಿದ್ರು. ಊಟ ಮಾಡಿದವನು ಹಾಗೆ ಬರ್ತಾ ಒಂದು ಪೊಟ್ಣ ಕೊಟ್ಕೊಂಡು ಬಂದಂತೆ ಅವನು. ಬೀರ್ಬಲ್ನಿಗೂ ಆಯ್ತು ಅಂತ, ಪಾಪ ಹೊಸ್ಕೊಂಡು ಕೂತಿದ್ದಾನೆ ಮರದ ಬುಡದಲ್ಲಿ, ಅವನಿಗೂ ಆಯ್ತು ಅಂತ ಒಂದು ಆಹಾರದ ಪೊಟ್ಟಣವನ್ನ ತಗೊಂಡು ಬರ್ತಾನೆ. ಬಂದು ಬೀರ್ಬಲ್ ಕೊಟ್ಟು ಹೇಳಿದ್ನಂತೆ, ತಿಂತಾ ಇರ್ಬೇಕಾದ್ರೆ ಹೇಳಿದ್ನಂತೆ, ಅಲ್ಲ ನಿನ್ನ ಭಜನೆಯಿಂದ ಏನಾಗುತ್ತೆ, ರಾಮ ಜಪದಿಂದ ಏನಾಗುತ್ತೆ, ಪ್ರಯತ್ನ ಮಾಡಿದ್ರೆ ಆಗತ್ತೆ, ಫಲ ಬರುತ್ತೆ. ನಾನು ನಡ್ಕೊಂಡು ಹೋಗಿದ್ದಕ್ಕೆ ಅಲ್ಲಿ ನನಗೆ ಇದೆಲ್ಲ ಸಿಕ್ತು, ನಿನ್ ಜಪ ಭಜನೆ ಸಿಗತ್ತಾ ನಿನ್ಗಿದು ಅಂತ ಕೇಳಿದ್ನಂತೆ. ಅದಕ್ಕೆ ಬೀರ್ಬಲ್ ಉತ್ತರ ಕೊಟ್ಟಂತೆ, ಸಿಗದೆ ಏನು, ಚಕ್ರವರ್ತಿ ತಂದು ಕೊಡ್ತಾನೆ ಅಂತ. ಇರೋ ಅಲ್ಲಿಗೆ ಕೂತಲ್ಲಿಗೆ ದೇವರ ಸ್ಮರಣೆ ಮಾಡಿದ್ರೆ, ರಾಮ ಜಪ ಮಾಡಿದ್ರೆ, ರಾಮ ಭಜನೆ ಮಾಡಿದ್ರೆ ಚಕ್ರವರ್ತಿಯೇ ಸ್ವತಃ ಊಟ ತಂದು ಬಡಿಸ್ತಾನೆ. ಇಲ್ಲದೆ ಹೋದ್ರೆ ಚಕ್ರವರ್ತಿ ಎಲ್ಲಾದ್ರೂ ಊಟ ತಂದು ಕೊಡೋದಂತ ಉಂಟ? ಚಕ್ರವರ್ತಿಗೆ ಊಟ ತಂದು ಕೊಡೋದುಂಟು ಅಷ್ಟೇ ಹೊರತು ಚಕ್ರವರ್ತಿ ಯಾರಿಗಾರು ಊಟ ತಂದು ಕೊಡೋದು ಉಂಟ ಅಂತ ವಿಶ್ವಾಸ ಅಂತ. ಹಾಗಾಗಿ ಎರಡು ಅಕ್ಷರದ ಸಂದೇಶ ಇದೆಯಲ್ಲ, ಎರಡು ಶಬ್ದದ ಸಂದೇಶ, ವಿಶ್ವಾಸ ಫಲದಾಯಕ. ವಿಶ್ವಾಸವು ಫಲವನ್ನು ಕೊಟ್ಟೇ ಕೊಡ್ತದೆ. ಈಗ ನಮ್ಮ ಪ್ರಯತ್ನ ಫಲ ಕೊಡೋದು ಒಂದು, ಆಮೇಲೆ ಬೇರೆ ಬೇರೆ ರೀತಿಯ ಸಾಮ ಸಾಮಗ್ರಿಗಳು ಸನ್ನಿವೇಶಗಳು ಸೇರಿ ಫಲ ಕೊಡ್ತಕ್ಕಂಥದ್ದು ಒಂದು, ವಿಶ್ವಾಸ ಫಲ ಕೊಡ್ತಕ್ಕಂಥದ್ದು ಇನ್ನೊಂದು. ಈಗ ಉದಾಹರಣೆಗೆ ಪೂಜೆ ಇದೆ, ಯಜ್ಞ ಇದೆ, ಇಂಥದ್ದು ಅನೇಕ ಸಾಧನಾ ವಿಧಾನಗಳಿದ್ದಾವೆ. ಇದನ್ನೆಲ್ಲ ವೈಜ್ಞಾನಿಕವಾಗಿ ಮಾಡಿದರೆ ವೈಜ್ಞಾನಿಕವಾಗಿ ಫಲ ಬರ್ತದೆ. ಪೂಜೆಯನ್ನು, ಈ ಪೂಜೆಯ ಹಿಂದೆ ಒಂದು ಒಂದು ವಿಜ್ಞಾನ ಇದೆ, ಅಥವಾ ಜಪದ ಹಿಂದೆ ಒಂದು ವಿಜ್ಞಾನ ಇದೆ, ಯೋಗದ ಹಿಂದೆ ಒಂದು ವಿಜ್ಞಾನ ಇದೆ. ಅದೇ ಪ್ರಕಾರ ಮಾಡಿದರೆ, ಆ ವಿಜ್ಞಾನವನ್ನು ಅನುಸರಿಸಿ ಮಾಡಿದರೆ ಅದು ಫಲ ಕೊಡ್ತದೆ. ಅದು ಒಂದು ವೇಳೆ ಅದನ್ನು ಅನುಸರಿಸಿ ಮಾಡದೇ ಇದ್ರೂ ವಿಶ್ವಾಸದಿಂದ ಮಾಡಿದರೆ, ನಮ್ಮ ವಿಧಾನಗಳು ತಪ್ಪಿರ್ಬೋದು, ವಿಶ್ವಾಸದಿಂದ ಮಾಡಿದರೆ ವಿಶ್ವಾಸವೇ ಫಲ ಕೊಡ್ತದೆ. ಅಜ್ಞೋ ವದತಿ ವಿಷ್ಣಾಯ ಪ್ರಾಜ್ಞೋ ವದತಿ ವಿಷ್ಣವೇ. ಇದು ವಿಷ್ಣವೇ ಅನ್ನೋದು ಸರಿಯಾದ ರೂಪ. ಸಂಸ್ಕೃತದಲ್ಲಿ ವ್ಯಾಕರಣಬದ್ಧವಾಗಿರ್ತಕ್ಕಂಥ ವಿಭಕ್ತಿ ಸಿದ್ಧವಾಗಿರ್ತಕ್ಕಂಥ ರೂಪ ವಿಷ್ಣವೇ ನಮಃ. ಅದು ವ್ಯಾಕರಣ ಗೊತ್ತಿರೋಣ ಹಾಗೆ ಹೇಳೋದಾಯ್ತು. ಅಜ್ಞಾನಿಯೊಬ್ಬ ವಿಷ್ಣಾಯ ನಮಃ ಅಂತ ಹೇಳ್ತಾನೆ. ಈಗ ವಿಷ್ಣುವಿಗೆ ನಮಸ್ಕಾರ ಅಂತಂದಾಗ ವಿಷ್ಣುನಿಗೆ ನಮಸ್ಕಾರ ಅಂದ್ರೆ ಒಂದು ವೇಳೆ ಅನ್ನಬಹುದು ಅಂತ. ಅದು ವ್ಯಾಕರಣ ಪ್ರಕಾರ ತಪ್ಪಾಗಿರ್ಬೋದು, ಶ್ರದ್ಧೆಯಿಂದ ಹೇಳಿದ್ರೆ ಅದಕ್ಕೊಂದು ಫಲ ಬರ್ತದೆ. ಹಾಗಾಗಿ ಅಜ್ಞೋ ವದತಿ ವಿಷ್ಣಾಯ ಪ್ರಾಜ್ಞೋ ವದತಿ ವಿಷ್ಣೇ ವಿಷ್ಣವೇ ಉಭಯೋರಪಿ ಸುಪ್ರೀತಃ ಭಕ್ತಿ ಪ್ರೀತೋ ಭಕ್ತಿ ಕ್ರೀತೋ ಜನಾರ್ದನಃ. ಇಬ್ಬರ ವಿಷಯಕ್ಕೂ ಭಗವಂತ ಅನುಗ್ರಹ ಮಾಡ್ತಾನೆ. ಯಾವಾಗ ಅಂದ್ರೆ ಶ್ರದ್ಧೆ ಇದ್ದಾಗ. ಹಾಗಾಗಿ ವಿಶ್ವಾಸ ಫಲದಾಯಕ ಶ್ರದ್ಧಾಂ ಕಾಮಸ್ಯ ಮಾತರಂ. ಕಾಮ ಅಂದ್ರೆ ಅಪೇಕ್ಷೆ, ಬಯಕೆ. ಅದು ಕೈಗೊಡುವುದು ಹೇಗೆ ಅಂದ್ರೆ ಶ್ರದ್ಧೆಯಿಂದಾಗಿ ಅಂತ. ಹಾಗಾಗಿ ಈ ಶ್ರದ್ಧೆ ವಿಶ್ವಾಸ ಎರಡು ಹತ್ರತ್ರ, ಅದೇನು ಹೆಚ್ಚು ದೂರದ ಸಂಗತಿಗಳಲ್ಲ. ಅದೊಂದನ್ನು ಇಟ್ಕೋಬೇಕು ಜೀವನದಲ್ಲಿ. ಅದೊಂದಿಲ್ಲ ಅಂದ್ರೆ ಜೀವನಕ್ಕೆ ಒಂದು ತಳಪಾಯವೇ ಇಲ್ಲ, ನೆಮ್ಮದಿನೇ ಇರೋದಿಲ್ಲ. ವಿಶ್ವಾಸ ಒಂದಿಲ್ಲ ಅಂದ್ರೆ ಏನಿರ್ತದೆ? ಸಂಶಯ ಇರ್ತದೆ. ಸಂಶಯ ಇದೆ ಅಂದ್ರೆ ನೆಮ್ಮದಿ ಇರೋದಿಲ್ಲ. ಯಾರಿಗೆ ಸಂಶಯ ಇದೆಯೋ ಅಂಥವನಿಗೆ ನೆಮ್ಮದಿ ಇರೋದಿಲ್ಲ, ಅಂಥವನ ಬಾಳು ಪ್ರತ್ಯಕ್ಷ ನರಕವಾಗಿರ್ತದೆ. ಅದೇ ವಿಶ್ವಾಸ ಯಾರಿಗಿರ್ತದೆಯೋ ಅವನಿಗೆ ನೆಮ್ಮದಿ ಇರ್ತದೆ ಅಂತ, ಸಮಾಧಾನ ಇರ್ತದೆ ಅವನಿಗೆ, ಆತಂಕ ಇರೋದಿಲ್ಲ ಅವನಿಗೆ. ನೋಡ್ಕೋತಾನ ಅವನು ಅಂತ, ನನ್ನ ಕೆಲಸ ನಾನು ಮಾಡ್ತೇನೆ, ಭಗವಂತ ನೋಡ್ಕೋತ ನೋಡ್ಕೋತಾನೆ ಎನ್ನುವ ಒಂದು ಭಾವ ಅವನಿಗೆ ಅವನಲ್ಲಿ ಇರ್ತದೆ ಅಂತ. ಹಾಗಾಗಿ ವಿಶ್ವಾಸವನ್ನ ಇಟ್ಟುಕೊಂಡು ಬಾಳೋಣ. ಅದು ಶ್ವಾಸ ಎಷ್ಟು ಮುಖ್ಯವೋ ಜೀವನಕ್ಕೆ ಅಷ್ಟೇ ಮುಖ್ಯವಾಗಿರ್ತಕ್ಕಂಥದ್ದು. ಶ್ವಾಸಕ್ಕೆ ವಿ ಸೇರ್ಬೇಕು, ವಿಶೇಷ ಸೇರ್ಬೇಕು. ಶ್ವಾಸಕ್ಕಿಂತ ವಿಶೇಷ ಅದು. ಶ್ವಾಸ ನಮಗೆ ಬದುಕನ್ನು ಕೊಟ್ಟರೆ ವಿಶ್ವಾಸ ಬದುಕಿಗೆ ಅರ್ಥವನ್ನು ಕೊಡ್ತದೆ. ಹಾಗಾಗಿ ವಿಶ್ವಾಸವನ್ನು ಇಟ್ಟುಕೊಂಡು ಬಾಳೋಣ, ಅದು ಎಲ್ಲವನ್ನೂ ಕೊಡ್ತದೆ. hareraama. ಇಂದು ಹುಕ್ಲಮಕ್ಕಿ ಗೋಪಾಲಕೃಷ್ಣ ಹೆಗಡೆಯವರ ಭಿಕ್ಷಾ ಸೇವೆ. ಅವರ ಸೋದರ ಶ್ರೀಪಾದ್ ಹೆಗಡೆ ಹುಕ್ಲಮಕ್ಕಿ ಅವರು ಹೋಮಿಯೋಪತಿ ವೈದ್ಯರು. ಅವರೀಗ ನಮ್ಮಲ್ಲಿ ತೀರ್ಥವನ್ನು ಸ್ವೀಕರಿಸುವಾಗ ಒಂದು ಮಾತನ್ನು ಹೇಳ್ತಾ ಇದ್ರು. ಅವರ ಯಾರೋ ಒಬ್ಬರ ನಮ್ಮ ಭಕ್ತಿಯೊಬ್ಬರನ್ನು ಅವರಿಗೆ ಚಿಕಿತ್ಸೆ ಕೊಡು ಅಂತ ಹೇಳಿದ್ವು. ಒಂದು ಯಾವುದೊಂದು ಸಣ್ಣ ಸಮಸ್ಯೆಗೆ ಚಿಕಿತ್ಸೆ ಕೊಡು ಅಂತ ಹೇಳಿದ್ವು. ಹೇಳಿದಾಗ ಅವ್ರು ಹೇಳಿದ್ರು, I treat he cures ಅಂತ ಕೂಡಲೇ ಹೇಳಿದ್ದು. I treat he cures ಅಂತ. ಇದರಲ್ಲಿ ನಿಮ್ಗೆ ಗೊತ್ತಿರ್ತಕ್ಕಂಥ ಪಂಕ್ತಿನೇ ಇದು. ಆಮೇಲೆ ಅದು ಮುಂದಿನ ವಾಕ್ಯಗಳನ್ನು ಕೂಡ ಹೇಳಿದ್ರು, I treat he cures, have faith it heals.
ಈ ನಾಲ್ಕು ವಾಕ್ಯ ನೋಡಿ. I treat, he cures, have faith, it heals. ಈಗ ಓದಿದ್ದು ಹೆಚ್ಚಾದ ಕೂಡಲೇ ವಿಶ್ವಾಸ ಕಡಿಮೆ ಆಗ್ತದೆ. ಸಾಮಾನ್ಯವಾಗಿ ಶಾಲೆಗೆ ಹೋಗಿದ್ದು ಹೆಚ್ಚಾಗ್ತಿದ್ದ ಹಾಗೇನೆ ವಿಶ್ವಾಸ ಕಡಿಮೆ ಆಗ್ತಾ ಬರ್ತದೆ. ಆದರೆ ತುಂಬಾ ಶಾಲೆ ಕಲ್ತವ್ರು ಹೇಳ್ತಾರೆ ಮಾತಿದು. ಅಂದ್ರೆ ವೈದ್ಯರು, ಬಹಳ ದೊಡ್ಡ ವೈದ್ಯರು, ಹೆಸರಾಂತ ವೈದ್ಯರು, ಅವರು ಅವರ ಆಸ್ಪತ್ರೆಯಲ್ಲಿ ಹಾಕಿರುವಂತ ಫಲಕದಲ್ಲಿರುವ ಸಂದೇಶ ಇದು. ವಿಶ್ವಾಸ ಎಷ್ಟು ಕೆಲಸ ಮಾಡ್ತದೆ ಅಂದ್ರೆ, ಇವತ್ತು ನಾವು ಇದ್ರ ಬಗ್ಗೆ ಮಾತಾಡ್ಬೇಕು ಅಂತ ಬರ್ತಾ ಇದ್ವು, ಅಷ್ಟೊತ್ತಿಗೆ ಅವ್ರು ಈ ವಾಕ್ಯಗಳನ್ನು ಕೊಟ್ಟರು ಅಂತ. ಅವ್ರಿಗೇನು ಗೊತ್ತಿಲ್ಲ ನಾವು ಇದ್ರ ಬಗ್ಗೆ ಮಾತಾಡ್ಲಿಕ್ಕಿದೆ ಅಂತ. ಬರೋ ಹೊತ್ತಿಗೆ, ಕೆಳಗಿಳಿದು ಬರೋ ಹೊತ್ತಿಗೆ ಅವ್ರು ಹೇಳಿದ ನಾಲ್ಕು ವಾಕ್ಯಗಳು ಇಂದಿನ ವಿಷಯಕ್ಕೆ ಪೂರ್ತಿ ಹೊಂದಾಣಿಕೆ ಆಗುವಂತ ಇದ್ದಾವೆ ಅಂತ. ಹಾಗಾಗಿ have faith, it heals.